ಎಲ್ಲದರಲ್ಲಿ ನೋಡಿದ್ರೆ ಅದೇನು ಈ ಒಂದು ಸಮಾಜನ, ಈ ಜನರನ್ನ ಯಾವ ಯಾವ ಕಡೆಗೆ ತಗೊಂಡು ಹೋಗ್ತಾ ಇದೆ ಒಟ್ಟು ವ್ಯವಸ್ಥೆ ಅಂತ ನಮಗೆ ಬಹಳ ಗಂಭೀರವಾಗಿ ನೋವಿನ ಸಂಗತಿ ಅದು. ಒಂದು ಹೋರಾಟ ಆದಾಗ ಆ ಹೋರಾಟಕ್ಕೆ ಸ್ಪಂದಿಸಬೇಕಾಗಿರ್ತಕ್ಕಂತಹ ಜನರ ಮನಸ್ಥಿತಿ ಏನಿರ್ತೈತಿ ಅದನ್ನ ದಿಕ್ಕು ತಪ್ಪಿಸ್ತಕ್ಕಂತಹ ಕೆಲಸಗಳು ಏನೇನು ಮಾಡಬೇಕು ಆ ಎಲ್ಲ ಕೆಲಸಗಳನ್ನ ಮಾಡಿ ನಮ್ಮ ಹೋರಾಟಗಳನ್ನ ಮೊಟಕುಗೊಳಿಸುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾವೆ. ಅದು ನಮಗೆ ಬಹಳ ಸಮಸ್ಯೆ ಆಗ್ತಾ ಇರೋದು. ಇಲ್ಲಿ ಜನರನ್ನ ಕರೆತರ್ತಕ್ಕಂಥ ಕೆಲಸಕ್ಕೆ ನಾವೇನು ಅಣಿ ಆಗ್ತೀವಿ ಎಲ್ಲರೂ.
ಸ್ಪಂದನೆ ಮಾಡಿದಂಗೆ ವಿರೋಧ ಪಾರ್ಟಿ ಕೂಡ ಇವತ್ತು ಸಂಪೂರ್ಣ ರೈತರನ್ನ ಮರೆತಿದ್ದಾರೆ. ಅಭಿವೃದ್ಧಿ ಕೆಲಸಗಳು ನಿಂತಿದ್ದಾವು. ಯಾವ ತಾಲೂಕಿನಲ್ಲಿಯೂ ಒಂದು ನಯಾ ಪೈಸಾ ಅತಿವೃಷ್ಟಿ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ. 2 ತಿಂಗಳು ಜಿಟಿ ಜಿಟಿ ಮಳೆಯಿಂದ ರೈತರ ಬೆಳೆಗಳು ನಾಶ ಆಗಿದ್ದವು. ಅನೇಕ ಬಡಪಾಯಿ ಜನರ ಮನೆಗಳು ಕೂಡ ಬಿದ್ದಿದವು. ಆದರೆ ಅರ್ಜಿಗಳನ್ನು ಪಡೆಯಲು ಕೂಡ ಚಳವಳಿ ಮಾಡಿ ಇವತ್ತು ಅರ್ಜಿಯನ್ನು ತಗೊಳ್ರಿ ಅಂತೇಳಿ ಅಗ್ರಿಕಲ್ಚರ್ ಏಡಿ ಮತ್ತು ತಹಶೀಲ್ದಾರಿ ಒತ್ತಾಯವನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸರ್ಕಾರ ಒಟ್ಟಾಗಿ ನಿಷ್ಕ್ರಿಯಗೊಂಡದ್ದು. ದುಡಿತಕ್ಕಂಥ ವರ್ಗ ರೈತರನ್ನ ಕಡೆಗಣಿಸಿ ತಮಗೆ ಮನಸ್ಸಿಗೆ ಬಂದ ರೀತಿ ಆಡಳಿತವನ್ನು ಮಾಡೋದಾದ್ರೆ ಇಂಥ ಸರ್ಕಾರಗಳು ಬೇಕೇನು? ಈಗ ಇಡೀ ಜಿಲ್ಲೆಯಲ್ಲಿ 2 ತಿಂಗಳಿಂದ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದವು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ. ಅದೇ ಪ್ರಕಾರ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಕೂಡ 9ನೇ ತಾರೀಕು ಬೆಳಿಗ್ಗೆ 11 ಗಂಟೆಯಿಂದ ಬೈಕ್ ರ್ಯಾಲಿ ಮುಖಾಂತರ ಇಡೀ ಮುಖ್ಯ ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ರೈತರ ಬೇಡಿಕೆಗಳಿಗೆ ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ RAITHA SANGH ಮಾಡ್ತಾ ಇದೆ. ಮೂರು ಪಕ್ಷಗಳಿಗೆ ರೈತರು ಬೇಕಾಗಿಲ್ಲ, ರೈತರ ಸಮಸ್ಯೆಗಳಿಗೂ ಅರ್ಥ ಮಾಡ್ಕೊಳ್ಳೋಂಥ ಶಕ್ತಿ ಇಲ್ಲ, ಅಥವಾ ಪರಿಹಾರ ಕೊಡೋದ್ರಲ್ಲಿ ಕೇಂದ್ರ ಸರ್ಕಾರನೂ ನಿರ್ಲಕ್ಷ್ಯ ಮಾಡ್ತಾ ಐತಿ, ಆಡಳಿತ ಮಾಡ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿನೂ ಕೂಡ ಮೀನಮೇಷ ಮಾಡ್ತಾ ಇವತ್ತು ರೈತರ ಸಮಾಧಿ ಮೇಲೆ ಗೋರಿಯನ್ನು ಕಟ್ಟತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಕತ್ತೇವು. ನಾವು ಅನೇಕ ಪ್ರತಿಭಟನೆಗಳನ್ನ, ಹೋರಾಟಗಳನ್ನ ಮಾಡಿದ್ರು ಕೂಡ ಅದನ್ನ ಗಣನೆಗೆ ತೆಗೆದುಕೊಳ್ಳದೇನೆ ಇಲ್ಲಿವರೆಗೂ ಕೂಡ ಯಾವ ಹಳ್ಳಿಗಳಲ್ಲಿ ರೆವಿನ್ಯೂ ಮತ್ತು ಅಗ್ರಿಕಲ್ಚರ್ ರೇಡಿಯೋರು ಸಮೀಕ್ಷೆ ಮಾಡಿಲ್ಲ, ಅಂದಾಜಲ್ಲಿ ಎಷ್ಟಾಗೈತಿ ಅಂತ ಹೇಳಿ ಸರ್ಕಾರ ಕೊರತೆ ಒಪ್ಪಿಸಿಲ್ಲ. ಇವನ್ನೆಲ್ಲವನ್ನೂ ಮನಗಂಡು ನಾವು ಇವತ್ತು ರೈತರನ್ನ ಸಂಘಟಿಸಿ ರಟ್ಟೀಹಳ್ಳಿ ತಾಲೂಕಾ ತಹಶೀಲ್ದಾರ್ ಕಚೇರಿ ಮುತ್ತಿಗೆ ಕಾರ್ಯಕ್ರಮವನ್ನು 9ನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಎಚ್ಚೆತ್ತು ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿದಂತೂ ಸೂಕ್ತ. ಇಲ್ಲವಾದರೆ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಕಾರ್ಯಕ್ರಮ, ರಸ್ತೆ ತಡೆ, ಜೈಲು ಭರೋ ಚಳವಳಿಗಳನ್ನು ಹಾಕೋದ್ರ ಮುಖಾಂತರ ರೈತರಿಗೆ ನ್ಯಾಯವನ್ನು ಕೊಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದು ಯಾವುದೇ ಪಕ್ಷ ಅಥವಾ ಜಾತಿಗೆ ಸಂಬಂಧಪಟ್ಟಂಥ ಸಂಘಟನೆ ಅಲ್ಲ. 35 ವರ್ಷಗಳಿಂದ ಅನೇಕ ರೀತಿಯ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ರೈತರಿಗೆ ನ್ಯಾಯವನ್ನು ಕೊಡಿಸಿದ್ದೇವೆ. ಈಗಲೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಈ ಸಂಘಟನೆಗೆ ಬೆಂಬಲವನ್ನು ಕೊಡೋದ್ರ ಮುಖಾಂತರ ತಮ್ಮ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಲಿಕ್ಕೆ ತಾವು ಬೆಂಬಲವನ್ನು ಕೊಡಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಎಲ್ಲದರಲ್ಲಿ ನೋಡಿದ್ರೆ ಅದೇನು ಈ ಒಂದು ಸಮಾಜನ, ಈ ಜನರನ್ನ ಯಾವ ಯಾವ ಕಡೆಗೆ ತಗೊಂಡು ಹೋಗ್ತಾ ಇದೆ ಒಟ್ಟು ವ್ಯವಸ್ಥೆ ಅಂತ ನಮಗೆ ಬಹಳ ಗಂಭೀರವಾಗಿ ನೋವಿನ ಸಂಗತಿ ಅದು. ಒಂದು ಹೋರಾಟ ಆದಾಗ ಆ ಹೋರಾಟಕ್ಕೆ ಸ್ಪಂದಿಸಬೇಕಾಗಿರ್ತಕ್ಕಂತಹ ಜನರ ಮನಸ್ಥಿತಿ ಏನಿರ್ತೈತಿ ಅದನ್ನ ದಿಕ್ಕು ತಪ್ಪಿಸ್ತಕ್ಕಂತಹ ಕೆಲಸಗಳು ಏನೇನು ಮಾಡಬೇಕು ಆ ಎಲ್ಲ ಕೆಲಸಗಳನ್ನು ಮಾಡಿ ನಮ್ಮ ಹೋರಾಟಗಳನ್ನ ಮೊಟಕುಗೊಳಿಸುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾವೆ. ಅದು ನಮಗೆ ಬಹಳ ಸಮಸ್ಯೆ ಆಗ್ತಾ ಇರೋದು. ಇಲ್ಲಿ ಜನರನ್ನ ಕರೆತರ್ತಕ್ಕಂಥ ಕೆಲಸಕ್ಕೆ ನಾವೇನು ಅಣಿ ಆಗ್ತೀವಿ ಎಲ್ಲರೂ.
ಒಂದೇ ಮಾಡಿದಾಗ ವಿರೋಧ ಪಾರ್ಟಿ ಕೂಡ ಇವತ್ತು ಸಂಪೂರ್ಣ ರೈತರನ್ನ ಮರೆತಿದ್ದಾರೆ. ಅಭಿವೃದ್ಧಿ ಕೆಲಸಗಳು ನಿಂತಿದ್ದಾವು. ಯಾವ ತಾಲೂಕಿನಲ್ಲಿಯೂ ಒಂದು ನಯಾ ಪೈಸಾ ಅತಿವೃಷ್ಟಿ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ. 2 ತಿಂಗಳು ಜಿಟಿ ಜಿಟಿ ಮಳೆಯಿಂದ ರೈತರ ಬೆಳೆಗಳು ನಾಶ ಆಗಿದ್ದವು. ಅನೇಕ ಬಡಪಾಯಿ ಜನರ ಮನೆಗಳು ಕೂಡ ಬಿದ್ದಿದವು. ಆದರೆ ಅರ್ಜಿಗಳನ್ನು ಪಡೆಯಲು ಕೂಡ ಚಳವಳಿ ಮಾಡಿ ಇವತ್ತು ಅರ್ಜಿಯನ್ನು ತಗೊಳ್ರಿ ಅಂತೇಳಿ ಅಗ್ರಿಕಲ್ಚರ್ ಏಡಿ ಮತ್ತು ತಹಶೀಲ್ದಾರಿ ಒತ್ತಾಯವನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸರ್ಕಾರ ಒಟ್ಟಾಗಿ ನಿಷ್ಕ್ರಿಯಗೊಂಡದ್ದು. ದುಡಿತಕ್ಕಂಥ ವರ್ಗ ರೈತರನ್ನ ಕಡೆಗಣಿಸಿ ತಮಗೆ ಮನಸ್ಸಿಗೆ ಬಂದ ರೀತಿ ಆಡಳಿತವನ್ನು ಮಾಡೋದಾದ್ರೆ ಇಂಥ ಸರ್ಕಾರಗಳು ಬೇಕೇನು? ಈಗ ಇಡೀ ಜಿಲ್ಲೆಯಲ್ಲಿ 2 ತಿಂಗಳಿಂದ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದವು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ. ಅದೇ ಪ್ರಕಾರ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಕೂಡ 9ನೇ ತಾರೀಕು ಬೆಳಗ್ಗೆ 11 ಗಂಟೆಯಿಂದ ಬೈಕ್ ರ್ಯಾಲಿ ಮುಖಾಂತರ ಇಡೀ ಮುಖ್ಯ ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ರೈತರ ಬೇಡಿಕೆಗಳಿಗೆ ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ RAITHA SANGH ಮಾಡ್ತಾ ಇದೆ. ಒಂದೇ ಮಾಡಿದಾಗ ವಿರೋಧ ಪಾರ್ಟಿ ಕೂಡ ಇವತ್ತು ಸಂಪೂರ್ಣ ರೈತರನ್ನ ಮರೆತಿದ್ದಾರೆ. ಅಭಿವೃದ್ಧಿ ಕೆಲಸಗಳು ನಿಂತಿದ್ದಾವು. ಯಾವ ತಾಲೂಕಿನಲ್ಲಿಯೂ ಒಂದು ನಯಾ ಪೈಸಾ ಅತಿವೃಷ್ಟಿ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ.
2 ತಿಂಗಳು ಜಿಟಿ ಜಿಟಿ ಮಳೆಯಿಂದ ರೈತರ ಬೆಳೆಗಳು ನಾಶ ಆಗಿದ್ದವು. ಅನೇಕ ಬಡಪಾಯಿ ಜನರ ಮನೆಗಳು ಕೂಡ ಬಿದ್ದಿದವು. ಆದರೆ ಅರ್ಜಿಗಳನ್ನು ಪಡೆಯಲು ಕೂಡ ಚಳವಳಿ ಮಾಡಿ ಇವತ್ತು ಅರ್ಜಿಯನ್ನು ತಗೊಳ್ರಿ ಅಂತೇಳಿ ಅಗ್ರಿಕಲ್ಚರ್ ಎಡಿ ಮತ್ತು ತಹಶೀಲ್ದಾರ್ ಒತ್ತಾಯವನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸರ್ಕಾರ ಒಟ್ಟಾಗಿ ನಿಷ್ಕ್ರಿಯಗೊಂಡದ್ದು. ದುಡಿತಕ್ಕಂಥ ವರ್ಗ ರೈತರನ್ನ ಕಡೆಗಣಿಸಿ ತಮಗೆ ಮನಸ್ಸಿಗೆ ಬಂದ ರೀತಿ ಆಡಳಿತವನ್ನು ಮಾಡೋದಾದ್ರೆ ಇಂಥ ಸರ್ಕಾರಗಳು ಬೇಕೇನು? ಈಗ ಇಡೀ ಜಿಲ್ಲೆಯಲ್ಲಿ 2 ತಿಂಗಳಿಂದ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದವು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ. ಅದೇ ಪ್ರಕಾರ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಕೂಡ 9ನೇ ತಾರೀಕು ಬೆಳಿಗ್ಗೆ 11 ಗಂಟೆಯಿಂದ ಬೈಕ್ ರ್ಯಾಲಿ ಮುಖಾಂತರ ಇಡೀ ಮುಖ್ಯ ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ರೈತರ ಬೇಡಿಕೆಗಳಿಗೆ ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ RAITHA SANGH ಮಾಡ್ತಾ ಇದೆ. ಒಂದೇ ಮಾಡಿದಾಗ ವಿರೋಧ ಪಾರ್ಟಿ ಕೂಡ ಇವತ್ತು ಸಂಪೂರ್ಣ ರೈತರನ್ನ ಮರೆತಿದ್ದಾರೆ. ಅಭಿವೃದ್ಧಿ ಕೆಲಸಗಳು ನಿಂತಿದ್ದಾವು. ಯಾವ ತಾಲೂಕಿನಲ್ಲಿಯೂ ಒಂದು ನಯಾ ಪೈಸೆ ಅತಿವೃಷ್ಟಿ ಪರಿಹಾರವನ್ನು ಬಿಡುಗಡೆ ಮಾಡಿಲ್ಲ. 2 ತಿಂಗಳು ಜಿಟಿ ಜಿಟಿ ಮಳೆಯಿಂದ ರೈತರ ಬೆಳೆಗಳು ನಾಶ ಆಗಿದ್ದವು. ಅನೇಕ ಬಡಪಾಯಿ ಜನರ ಮನೆಗಳು ಕೂಡ ಬಿದ್ದಿದವು. ಆದರೆ ಅರ್ಜಿಗಳನ್ನು ಪಡೆಯಲು ಕೂಡ ಚಳವಳಿ ಮಾಡಿ ಇವತ್ತು ಅರ್ಜಿಯನ್ನು ತಗೊಳ್ರಿ ಅಂತೇಳಿ ಅಗ್ರಿಕಲ್ಚರ್ ಎಡಿ ಮತ್ತು ತಹಶೀಲ್ದಾರ್ ಒತ್ತಾಯವನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸರ್ಕಾರ ಒಟ್ಟಾಗಿ ನಿಷ್ಕ್ರಿಯಗೊಂಡದ್ದು. ದುಡಿತಕ್ಕಂಥ ವರ್ಗ ರೈತರನ್ನ ಕಡೆಗಣಿಸಿ ತಮಗೆ ಮನಸ್ಸಿಗೆ ಬಂದ ರೀತಿ ಆಡಳಿತವನ್ನು ಮಾಡೋದಾದ್ರೆ ಇಂಥ ಸರ್ಕಾರಗಳು ಬೇಕೇನು? ಈಗ ಇಡೀ ಜಿಲ್ಲೆಯಲ್ಲಿ 2 ತಿಂಗಳಿಂದ ನಿರಂತರ ಹೋರಾಟಗಳನ್ನು ಮಾಡ್ತಾ ಬಂದವು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ. ಅದೇ ಪ್ರಕಾರ ರಟ್ಟೀಹಳ್ಳಿ ತಾಲೂಕಿನಲ್ಲಿ ಕೂಡ 9ನೇ ತಾರೀಕು ಬೆಳಿಗ್ಗೆ 11 ಗಂಟೆಯಿಂದ ಬೈಕ್ ರ್ಯಾಲಿ ಮುಖಾಂತರ ಇಡೀ ಮುಖ್ಯ ಬೀದಿಯಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ರೈತರ ಬೇಡಿಕೆಗಳಿಗೆ ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ RAITHA SANGH ಮಾಡ್ತಾ ಇದೆ.